ಓಂ ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸಾ ನಿರಾಶೀರ್ನಿರ್ಮಮೋ ಜಾತಿ ಪರಂಜಯತಿ ಸೋಚ್ಯುತಃ. ಸಂಧ್ಯಾ ವಂದನೆ ಮಾಡ್ತೀನಿ ಅಂಥೇಳಿ ಸಂಕಲ್ಪ ಮಾಡಿ ಆದಮೇಲೆ ಗಾಯತ್ರಿ ಜಪ ಏನು ಮಾಡಬೇಕು? ಸೀದಾ ತುಳಸಿ ಸನ್ನಿಧಿಗೆ ಹೋಗಬೇಕು, ಮನೆಯಿಂದ ಹೊರಗಡೆ ಹೋಗಬೇಕು. ನಾವು ಆಕಾಶ ಕಾಣ್ತಾ ಇರಬೇಕು, ನಮ್ಮ ಸುತ್ತಲಿನ ವಾತಾವರಣ ನಮಗೆ ನೋಡೋಕ್ಕೆ ಸಿಗಬೇಕು. ಮನೆಯ ಇಕ್ಕಟ್ಟಿನ ವಾತಾವರಣದಲ್ಲಿ, ಉಸಿರು ಕಟ್ಟಿದ ವಾತಾವರಣದಲ್ಲಿ, ನಾಲ್ಕು ಗೋಡೆಗಳ ಮಧ್ಯೆ ಜಪ ಮಾಡೋದಕ್ಕಿಂತ ಸೂರ್ಯಾರ್ಘ್ಯ ದಿಗುಪಸ್ಥಾನ ಮಾಡೋಕ್ಕೆ ಬೆಸ್ಟ್ ಜಾಗಗಳು ಅಂದರೆ ತುಳಸಿ ಸನ್ನಿಧಿ ಅಥವಾ ಕೊಟ್ಟಿಗೆ. ಕೊಟ್ಟಿಗೆಯಲ್ಲಿ ಸ್ಪೇಸ್ ಇದೆ ಅಂತಾದರೆ ಕೊಟ್ಟಿಗೆ, ದನದ ಕೊಟ್ಟಿಗೆ, ಈ ರೀತಿ ಒಟ್ಟಾರೆ ಓಪನ್ ಸ್ಪೇಸ್, ಸಫೊಕೇಶನ್ ಇರಬಾರ್ದು ಅಂಥ ಒಳ್ಳೆಯ ಜಾಗಕ್ಕೆ ಹೋಗಿ, ಯಾವುದಾದ್ರೂ ಸರೋವರಗಳಿದ್ದರೆ, ಪುಷ್ಕರಣಿಗಳು, ಇಂತಹ ಒಳ್ಳೆಯ ಜಾಗಕ್ಕೆ ಹೋಗಿ ಅಲ್ಲಿ ಪೂರ್ವಾಭಿಮುಖವಾಗಿ ನಿಂತ್ಕೊಳ್ಳೋದು. ನಿಂತ್ಕೊಂಡು ಗಾಯತ್ರಿ ಮಂತ್ರದ ಋಷಿ ಛಂದಸ್ಸು, ಅಂಗನ್ಯಾಸ, ಕರನ್ಯಾಸ ಎಲ್ಲ ಮಾಡೋದು. ಅದು ಹೇಗೆ, ಯಾಕೆ, ಮೊದಲು ಈ ಗಾಯತ್ರಿ ಮಂತ್ರ ಅಂದರೆ ಏನು ಅದನ್ನು ನೋಡಬೇಕಲ್ಲ. ಗಾಯತ್ರಿ ಗಾಯಂತಂ ತ್ರಾಯತೆ ಇತಿ ಗಾಯತ್ರಿ. ಯಾರು ಈ ಮಂತ್ರವನ್ನು ಪಠನ ಮಾಡ್ತಾನೋ, ಅನುಷ್ಠಾನ ಮಾಡ್ತಾನೋ ಅವನನ್ನು ಕಾಪಾಡತ್ತೆ, ತ್ರಾಯತೆ, ರಕ್ಷಣೆ ಮಾಡುತ್ತೆ. ಹಾಗಾಗಿ ಇದರ ಹೆಸರು ಗಾಯತ್ರಿ. 24 ಅಕ್ಷರದ ಮಂತ್ರಗಳೆಲ್ಲವೂ ಗಾಯತ್ರಿ ಛಂದಸ್ಸಿನಲ್ಲಿರುತ್ತೆ. ಆ ಛಂದಸ್ಸಿಗೆ ಹೆಸರು ಗಾಯತ್ರಿ ಅಂತ. ಅದರ ಪ್ರತಿಪಾದ್ಯ ದೇವತೆ ಗಾಯತ್ರಿ ದೇವಿ ಅಲ್ಲ. ಆ ಮಂತ್ರ 24 ಅಕ್ಷರ ಉಂಟು. ಆ ಅಕ್ಷರದ ಜೋಡಣೆಗೆ ಅದನ್ನು ಛಂದಸ್ಸು ಅಂತ ಕರೀತಾರೆ. ಆ ಛಂದೋಭಿಮಾನಿ ದೇವತೆ ಗಾಯತ್ರಿ. ಆಯಿತಾ? ಇನ್ನು ಇದರದ್ದು ಋಷಿ ವಿಶ್ವಾಮಿತ್ರ ಋಷಿ, ಗಾಥಿಪುತ್ರ ವಿಶ್ವಾಮಿತ್ರ ಈ ಮಂತ್ರವನ್ನು ಕಂಡುಕೊಂಡ, ದರ್ಶನ ಆಯಿತು. ಹಾಗಾಗಿ ಇದು ವಿಶ್ವಾಮಿತ್ರ ಗಾಯತ್ರಿ, ವಿಶ್ವಾಮಿತ್ರ ಋಷಿ, ಗಾಯತ್ರಿ ಛಂದ. ದೇವತೆ ಯಾರು? ಸವಿತೃನಾಮಕ ಲಕ್ಷ್ಮೀನಾರಾಯಣೋ ದೇವತ. ಯಾಕೆ ಸವಿತೃ? ಈ ಮಂತ್ರ ಆ ಸವಿತೃ ದೇವತೆಯನ್ನು ಪ್ರತಿಪಾದನೆ ಮಾಡ್ತಾ ಇದೆ. ಸವಿತೃ ಅಂದರೆ ಯಾರು? ಸುಪ್ರಸವನೆ ಅಂತ ಧಾತು. ಸಂಸ್ಕೃತದ ಪ್ರತಿಯೊಂದು ಶಬ್ದಕ್ಕೂ ಅದಕ್ಕೆ ಒಂದು ರೂಟ್ ವರ್ಡ್ ಅಂತ ಇದೆ, ಮೂಲ ಧಾತು ಅಂತ. ಆ ಧಾತುವಿಗೆ ಒಂದು ಅರ್ಥ ಇದೆ. ಆ ಅರ್ಥದಿಂದಲೇ ಆ ಶಬ್ದದ ಪರ್ಮುಟೇಷನ್ ಕಾಂಬಿನೇಷನ್ ಮಾಡ್ಬೋದು. ಹಾಗೆ ಈ ಸವಿತೃ ಶಬ್ದಕ್ಕೆ ಸವಿತೃ ಸವಿತಾ ಸವಿತಾ ಸವಿತಾರು ಸವಿತಾರಃ, ಏನು ಇದರದ್ದು? ಸುಧಾತು, ಸು ಪ್ರಸವನೆ, ಪ್ರಸವ ಮಾಡುವುದು, ಜನ್ಮ ಕೊಡುವುದು ಅಂತ ಅರ್ಥ, ಕ್ರಿಯೇಷನ್ ಮಾಡುವವ ಅಂತ ಅರ್ಥ, ಜನ್ಮ ಕೊಡುವವನು ಅಂತ ಪುಲ್ಲಿಂಗ ಶಬ್ದ. ಸಾವಿತ್ರಿ ಅಲ್ಲ, ಸವಿತಾ. ಸಾವಿತ್ರಿ ಅಂತ ಹೇಳಿದರೆ ಸ್ತ್ರೀಲಿಂಗ ಆಗ್ತಿತ್ತು. ಸವಿತಾ, ಸವಿತ್ರ ಸವಿತಾ ಅಂತ ಹೇಳಿದ್ರಿಂದ ಇದು ಪುಲ್ಲಿಂಗ, ಜನ್ಮ ಕೊಟ್ಟವ. ಯಾರದು? ಸವಿತೃನಾಮಕ ಲಕ್ಷ್ಮೀನಾರಾಯಣ, ಲಕ್ಷ್ಮೀಪತಿ ನಾರಾಯಣ. ಅದು ಹೇಗೆ ಅಂತ ಮಂತ್ರದಲ್ಲಿ ನೋಡುವ. ಈ 24 ಅಕ್ಷರವನ್ನು ಹೇಳೋದಕ್ಕೆ ಮುಂಚೆ ಇನ್ನೆರಡು ವಿಚಾರಗಳನ್ನು ಹೇಳಬೇಕು. ಒಂದು ಓಂ ಪ್ರಣವ ಉಚ್ಚಾರ, ಇನ್ನೊಂದು ವ್ಯಾಹೃತಿ ಭೂರ್ಭುವಸ್ವಃ. ಇವೆರಡನ್ನು ಹೇಳಿಕೊಂಡು ಆಮೇಲೆ 24 ಅಕ್ಷರದ ಮಂತ್ರ ಹೇಳಬೇಕು. ಇದಷ್ಟು ಸೇರಿ ವಿಶ್ವಾಮಿತ್ರ ಗಾಯತ್ರಿ. ಇದನ್ನು ಹೇಳುವಾಗ ಕ್ರಮ ಏನು? 5 ಕಡೆ ನಿಲ್ಲಿಸಿ ಜಪ ಮಾಡಬೇಕು. ಯಾವಾಗೆಲ್ಲ ನಾವು ಗಾಯತ್ರಿ ಮಂತ್ರವನ್ನು ಜಪ ಮಾಡ್ತೀವಿ ಆಗ 5 ಕಡೆ ನಿಲ್ಲಿಸಿ ಹೇಳಬೇಕು. ಎಲ್ಲೆಲ್ಲಿ? ಓಂ ಅದು ಹೇಳಿ ಆದಮೇಲೆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಗ್ಯಾಪ್, ಭೂರ್ಭುವಸ್ವಃ ವ್ಯಾಹೃತಿ, ವ್ಯಾಹೃತಿ ಆದಮೇಲೆ ಒಂದು ಸ್ವಲ್ಪ ಗ್ಯಾಪ್, ತತ್ಸವಿತುರ್ವರೇಣ್ಯಂ ಮೊದಲ ಪಾದ 8 ಅಕ್ಷರ, ಅಲ್ಲೊಂದು ಗ್ಯಾಪ್, ಭರ್ಗೋ ದೇವಸ್ಯ ಧೀಮಹಿ ಅಲ್ಲೊಂದು ಗ್ಯಾಪ್, ಧಿಯೋ ಯೋ ನಃ ಪ್ರಚೋದಯಾತ್, ಈ ರೀತಿ 5 ಗ್ಯಾಪ್ ಕೊಟ್ಟು ಹೇಳಿದರೆ ಪಂಚಾವಸಾನಿ ಗಾಯತ್ರಿ ಅಂತ 5 ಕಡೆ ನಿಲ್ಲಿಸಿ ಹೇಳಬೇಕು. ಅದರಿಂದ 5 ಥರದ ಬೆನಿಫಿಟ್ ಬರುತ್ತೆ. ಹಾಗೆ ನಿಲ್ಲಿಸಿಲ್ಲ ಅಂದರೆ 5 ಥರದ ದೋಷ ಬರುತ್ತೆ ಜಪ ಮಾಡುವಾಗ. ಈಗ ಒಂದೊಂದೇ ಶಬ್ದದ ಅರ್ಥ ನೋಡಬೇಕು. ಓಂ, ಇದಕ್ಕೆ ಪ್ರಣವ ಅಂತ ಹೆಸರು. ಅಕಾರ ಉಕಾರ ಮಕಾರ ಇದಷ್ಟು ಸೇರಿದಾಗ ಓಂ. ವಸ್ತುತಃ ಇವು ಮೂರೇ ಅಕ್ಷರ ಅಲ್ಲ, ತಂತ್ರಶಾಸ್ತ್ರಗಳು 8 ಅಕ್ಷರ, ಪ್ರಣವಕ್ಕೆ 8 ಅಕ್ಷರ ಅಂತ ಹೇಳ್ತಾವೆ. ಅದು ಯಾವುದೇ ಅದು? ಅಕಾರ ಉಕಾರ ಮಕಾರ ಬಿಂದುನಾದ ಕಲಾ ಶಾಂತಾತಿ ಶಾಂತ ಅತಿಶಾಂತ, 8 ಅಕ್ಷರಗಳು. ನಾವು ಅಕಾರ ಉಕಾರ ಮಕಾರ ಹೇಳ್ತೀವಿ. ಓಂ ಅಂತ ಹೇಳುವಾಗ ಆ ಎಳಿತೀವಲ್ಲ ಕೊನೆಗೆ ಮಕಾರವನ್ನು, ಅದನ್ನು ನಾದ ಅಂತ ಹೇಳೋದು. ಆ ನಾದ ಒಂದು ಕಡೆ ಎಂಡಾಗುತ್ತೆ, ಅದನ್ನು ಬಿಂದು ಅಂತ, ಅದೊಂದು ಅಕ್ಷರ ಅಂತ ಕನ್ಸಿಡರು. ಆಮೇಲೆ ಇದಷ್ಟನ್ನು ಒಂದು ಕಲೆ ಅಂತ, ಒಂದು ಎನರ್ಜಿ ಅಂತ. ಇದಷ್ಟು ಶಾಂತ ಆಗಿ ಕೊನೆಯಲ್ಲಿ ಅತಿ ಶಾಂತದಲ್ಲಿ ಎಂಡಾಗುತ್ತೆ, ಲುಪ್ತ ಆಗುತ್ತೆ. ಹಾಗಾಗಿ ಒಟ್ಟು 8 ಅಕ್ಷರಗಳು ಪ್ರಣವಕ್ಕೆ. ಏನಿದು ಓಂಕಾರ? ಆ ಓಂಕಾರದ ಅರ್ಥ ಏನು?
ಅಕಾರ ಅಂದ್ರೇನು, ಉಕಾರ ಅಂದ್ರೇನು, ಮಕಾರ ಅಂದ್ರೇನು, ಆ ಉ ಮ ಅದು ಏನನ್ನು ಹೇಳ್ತಾ ಇದೆ? ಶಿಕ್ಷಾವಲ್ಲಿಯಲ್ಲಿ ಹೇಳ್ತಾರೆ ಓಮಿತಿ ಬ್ರಹ್ಮ ಅಂತ. ತಂತ್ರಸಾರದಲ್ಲಿ ಭಗವಂತನ ವಾಕ್ಯ ಬರುತ್ತೆ, ಅಹಮೇ ಕೋಖಿಲ ಗುಣೋ ವಾಚಕಃ ಪ್ರಣವೋ ಮಮ ಅಕಾರಾದ್ಯತಿ ಶಾಂತಾಂತಹ ಸೋಜಮಷ್ಟಾಕ್ಷರೋ ಮತಃ. ಇದೆರಡು ಒಂದೇ ಅರ್ಥ. ಏನು ಈ ಓಂಕಾರ ಏನಿದೆ ಅದು ಭಗವತ್ ಸ್ವರೂಪ, ದೇವರ ಮೂಲ ಸ್ವರೂಪವನ್ನು ಹೇಳುವಂಥ ಶಬ್ದ ಅದು. ಆ 8 ಅಕ್ಷರಗಳ ಸಮೂಹ ದೇವರನ್ನು ಹೇಳ್ತಾ ಇದೆ ಒಂದರ್ಥ, ಇನ್ನೊಂದು ದೇವರೇ ಓಂಕಾರ. ತಂತ್ರಗ್ರಂಥಗಳೆಲ್ಲ ಡೀಪಾಗಿ ಈ ಓಂಕಾರದ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಹೋಗ್ತಾರೆ. ಈ ಓಂಕಾರ ಸೃಷ್ಟಿಯ ಮೂಲ ಶಕ್ತಿ ಅಂತ. ಅದು ಹೇಗೆ? ಅಕಾರ ಏನನ್ನು ಸಿಂಬಲೈಸ್ ಮಾಡುತ್ತೆ? ಸೃಷ್ಟಿ. ಉಕಾರ ಸ್ಥಿತಿ, ಮೇಂಟೆನೆನ್ಸ್. ಮಕಾರ ಸಂಹಾರ, ಡಿಸ್ಟ್ರಕ್ಷನ್. ಈ ಒಂದೊಂದು ಅಕ್ಷರಕ್ಕೆ ಒಂದೊಂದು ತ್ರಿಮೂರ್ತಿಗಳ ಒಂದೊಂದು ರೂಪ. ಅಕಾರಕ್ಕೆ ಬ್ರಹ್ಮ, ಉಕಾರಕ್ಕೆ ವಿಷ್ಣು, ಮಕಾರಕ್ಕೆ ರುದ್ರ. ಸೃಷ್ಟಿ, ಸ್ಥಿತಿ, ಲಯ, ಸತ್ವ, ರಜಸ್ಸು, ತಮಸ್ಸು, ಭೂಹು, ಭುವಃ, ಸ್ವಃ, ಮೂರು ವ್ಯಾಹೃತಿಗಳು. ಅಕಾರದಿಂದ ಋಗ್ವೇದ, ಉಕಾರದಿಂದ ಯಜುರ್ವೇದ, ಮಕಾರದಿಂದ ಸಾಮವೇದ. ಹೀಗೆ ನಾವು ಎಲ್ಲಿ ನೋಡಿದರೂ ಈ 3 ಅನ್ನುವ ಸಂಖ್ಯೆ ತುಂಬ ಸ್ಪೆಷಲ್. ಯಾಕೆ ಅಂದರೆ ಈ ರೀಸನ್ಸ್. ಈ 3 ಅನ್ನುವ ಸಂಖ್ಯೆ ಸೃಷ್ಟಿಯ ಮೂಲ. ಮೊದಲಿದ್ದಿದ್ದು 1, ಆದಮೇಲೆ 3. ಹಾಗಾಗಿ ನಾವು ಚಮಕದಲ್ಲಿ ಏಕಾಚಮೇ ತಿಸ್ರಶ್ಚಮೇ ಒಂದರಿಂದ ಸೀದಾ 3ಕ್ಕೆ ಹೋಗ್ತಾರೆ. ಯಾಕೆ ಅಂದರೆ ಇದೇ ಉದ್ದೇಶ. ಒಬ್ಬನೇ ಇದ್ದ ಆ ಪುರುಷ ಶಕ್ತಿ ಏನಿದೆ ಅದಕ್ಕೆ ಪ್ರಕೃತಿ ಶಕ್ತಿ ಸೇರಿದಾಗ ಅದು 3 ಗುಣಗಳು ಸತ್ವ, ರಜಸ್ಸು, ತಮಸ್ಸು ಸೇರಿ ಈ 3 ಅಕ್ಷರಗಳಿಂದ 3 ರೀತಿಯ ಸೃಷ್ಟಿಗಳು, ಭೂಹು, ಭುವಃ, ಸ್ವಃ, ಈ ರೀತಿ. ಒಟ್ಟಾರೆ ತಾತ್ಪರ್ಯ ಏನು? ಈ ಓಂಕಾರ ಏನಿದೆ ಇದು ಸೃಷ್ಟಿಯ ಮೂಲ ಶಕ್ತಿಯನ್ನು ಹೇಳುವ ಒಂದು ಶಬ್ದ. ಹಾಗಾಗಿ ಮೊದಲಿಗೆ ಓಂಕಾರ ಉಚ್ಚಾರಣೆ, ಅದಾದ ಮೇಲೆ ಭೂರ್ಭುವಸ್ವಃ. ಏನಿವು? ಇವನ್ನ ವ್ಯಾಹೃತಿಗಳು ಅಂತ ಹೇಳ್ತೀವಿ. ಭೂಹು ಅಂದರೆ ಈ ಭೂಲೋಕವನ್ನು ಸಿಂಬಲೈಸ್ ಮಾಡುವಂಥದ್ದು, ಫಿಸಿಕಲ್ ವರ್ಲ್ಡ್. ಭೂಲೋಕ ಅಂದರೆ ಬರೀ ಪ್ಲ್ಯಾನೆಟ್ ಅರ್ಥ ಅಂತ ಅಷ್ಟೇ ಅರ್ಥ ಅಲ್ಲ, ಅದು ನಾವು ಎಲ್ಲಿ ನಿಂತು ನೋಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ನಾವು ಭೂಮಿಯಲ್ಲಿ ಲೆಕ್ಕಾಚಾರ ತಕ್ಕೊಂಡಾಗ ಪ್ಲಾನೆಟ್ ಅರ್ತು ಭೂಹು. ನಮ್ಮ ದೇಹವನ್ನು ನಾವು ತಗೊಂಡಾಗ ಈ ಅನ್ನಮಯ ಕೋಶ ಏನಿದೆ, ಫಿಸಿಕಲ್ ಬಾಡಿ, ಇದು ಭೂಹು. ಹಾಗೆ ನಾವು ಕಾಸ್ಮಸ್ಸಿಗೆ ಹೋದಾಗ ಫಿಸಿಕಲ್ ಸಬ್ಸ್ಟೆನ್ಸ್ ಏನಿದೆ ಅದೆಲ್ಲ ಭೂಹು ಅಂತ. ಭುವಃ ಅಂದರೆ ಅಂತರಿಕ್ಷ, ಸ್ಪೇಸ್. ಸೇಮ್ ಇದು ಅಷ್ಟೇ. ಅದೇ ರೀತಿ ನಾವು ಭೂಮಿಯಲ್ಲಿ ನಿಂತು ನೋಡಿದಾಗ ಈ ಭೂಮಿಗೂ ಮತ್ತು ಇನ್ನೊಂದು ಫಿಸಿಕಲ್ ಏನು ಸಬ್ಸ್ಟೆನ್ಸ್ ಇದೆ ಅದರ ಎರಡಕ್ಕೂ ಮಧ್ಯೆ ಇರುವಂತಹ ಜಾಗ, ಅದನ್ನು ಆಕಾಶ, ಸ್ಪೇಸ್, ಅಂತರಿಕ್ಷ ಅಂತ. ಹಾಗೆ ನಮ್ಮ ದೇಹದಲ್ಲಿ, ಹಾಗೆ ಇಡೀ ಕಾಸ್ಮಸಲ್ಲಿ ಒಟ್ಟಾರೆ ಪ್ರತಿಯೊಂದು ಸೂಕ್ಷ್ಮದಿಂದ, ಪಿಂಡಾಂಡದಿಂದ ಹಿಡಿದು ಬ್ರಹ್ಮಾಂಡದವರೆಗೂ ಸೇಮ್ ಬ್ಲೂ ಪ್ರಿಂಟ್. ಆ ಸ್ಟ್ರಕ್ಚರ್ ಎಲ್ಲ ಬೇರೆ ಇದೆ ಅಷ್ಟೇ ಬಿಟ್ಟರೆ ಮೂಲ ಸತ್ವ ಒಂದೇ. ಹಾಗಾಗಿ ಆ ಓಂಕಾರ ಏನಿದೆ ಅದು ಇಡೀ ಸೃಷ್ಟಿಯಲ್ಲೂ ಇದೆ, ನಮ್ಮ ದೇಹದಲ್ಲೂ ಇದೆ. ಈ ವ್ಯಾಹೃತಿಗಳು ಅಷ್ಟೇ, ಸೃಷ್ಟಿಯಲ್ಲೂ ಇದೆ, ನಮ್ಮ ದೇಹದಲ್ಲೂ ಇದೆ. ಹಾಗಾಗಿ ಭೂಹು ಭುವಃ ಸ್ವಃ. ಸ್ವಃ ಅಂದರೆ ದಿವ್ಯಲೋಕ, ಈ ಲೋಕಕ್ಕಿಂತ ಮಿಗಿಲಾದ ಲೋಕ. ಭೂಮಿಯಲ್ಲಿ ತಗೊಂಡಾದಾಗ ಇದು ಸ್ವರ್ಗಲೋಕ, ನಮ್ಮ ದೇಹದಲ್ಲಿ ನಾವು ತಗೊಂಡಾದಾಗ ಇದು ಪ್ರಾಣಮಯ ಕೋಶ, ಅಂತರ್ಲೋಕ. ಅಂದರೆ ಅರ್ಥ ಬಿಯಾಂಡ್ the normal world. ಮೊದಲನೇ ವ್ಯಾಹೃತಿಗೆ ಭೂಹು ಅಂತ ಹೇಳಿದಾಗ ಅದಕ್ಕೆ ಅಭಿಮಾನಿ ಅಗ್ನಿ, ಭುವಕ್ಕೆ ವಾಯು, ಸ್ವಃ ಆದಿತ್ಯ. ಒಟ್ಟಾಗಿ ಹೇಳಿದಾಗ ಭೂರ್ಭುವ ಸ್ವಃ ಪ್ರಜಾಪತಿ ವ್ಯಸ್ತ ಸಮಸ್ತ ವ್ಯಾಹೃತೀನಾಂ. ಅದೇ ರೀತಿ ಓಂಕಾರಕ್ಕೂ ಅಷ್ಟೆ, ಅಕಾರ ಉಕಾರ ಮಕಾರ ಅದನ್ನು ಒಟ್ಟಿ ಹೇಳಿದಾಗ ಓಂ. ಅದಕ್ಕೆ ಯಾರು ದೇವತೆಗಳು? ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ, ರಾಮ ಕೃಷ್ಣ ನರಸಿಂಹ ವರಾಹ. ಈ ರೀತಿ ನಾಲ್ಕು ರೂಪಗಳು ನಾಲ್ಕು ಅಕ್ಷರಗಳಿಗೆ. ಇದಿಷ್ಟು ಓಂಕಾರ ಮತ್ತು ವ್ಯಾಹೃತಿಯದ್ದು. ಇನ್ನು ತತ್ಸವಿತುರ್ವರೇಣ್ಯಂ ಮೊದಲನೇ ಪಾದ. ತತ್ ಸವಿತುಹು ವರೇಣ್ಯಂ ಅಂತ ಬಿಡಿಸಿದರೆ, ಭರ್ಗಃ ದೇವಸ್ಯ ಧೀಮಹಿ ಧಿಯಃ ಯಃ ನಃ ಪ್ರಚೋದಯಾತ್. ಇದು ಪದಚ್ಛೇದ. ತತ್ ಅನ್ನೋದು ಮೊದಲನೇ ಶಬ್ದ. ತತ್ ಅಂದರೆ ದಟ್, ಅದು, ಆ ಅನ್ನುವ ಅರ್ಥ. ಯಾವುದು? ಸವಿತುಹು ದೇವಸ್ಯ, ಸವಿತೃದೇವತೆಯ, ಆ ಸವಿತೃನಾಮಕನಾದ ಭಗವಂತನ ಭರ್ಗಃ ಧೀಮಹಿ, ಆ ಸೂರ್ಯ ಅಂತರ್ಗತನಾದ ಸೂರ್ಯರೂಪಿಯಾದ ಸೂರ್ಯನಾರಾಯಣ ಏನಿದ್ದಾನೆ, ಸವಿತೃನಾಮಕ ಲಕ್ಷ್ಮೀನಾರಾಯಣ, ಅವನ ಭರ್ಗಃ ಧೀಮಹಿ, ಅವನ ತೇಜಸ್ಸನ್ನು, ಆ ಮೂಲ ಶಕ್ತಿಯ ಪ್ರಭೆಯನ್ನು ಧೀಮಹಿ ಧ್ಯಾನ ಮಾಡ್ತೀವಿ. ಅವನ ಗುಣ ಏನು? ವರೇಣ್ಯಂ, ಶ್ರೇಷ್ಠತಮ, ಎಲ್ಲರಿಂದನೂ ವರಿಸಲ್ಪಡುವವ, ಎಲ್ಲಕ್ಕಿಂತ ಶ್ರೇಷ್ಠನಾದವ, ಅಂತಹ ಭಗವಂತನ ತೇಜಸ್ಸನ್ನು ನಾನು ಧ್ಯಾನ ಮಾಡ್ತೀನಿ. ಭರ್ಗಃ ದೇವಸ್ಯ ಧೀಮಹಿ ಬಹುವಚನ. ಧಿಯೋ ಯೋ ನಃ ಪ್ರಚೋದಯಾತ್. ಧಿಯಃ ಅಂದರೆ ಬುದ್ಧಿಶಕ್ತಿ ಅಂತ ಒಂದರ್ಥ, ಅಧ್ಯಾತ್ಮ ಜ್ಞಾನ ಅಂತ ಒಂದರ್ಥ. ಯಾವುದು ಸತ್ಯವಾದ ಜ್ಞಾನ ಇದೆ ಅದು ಧಿಯಃ. ನಃ ಪ್ರಚೋದಯಾತ್, ನಮಗೆಲ್ಲ ಅಂತಹ ಜ್ಞಾನವನ್ನು ಆ ದೇವರು ಪ್ರಚೋದನೆ ಮಾಡಲಿ, ನಮಗೆ ಅನುಗ್ರಹ ಮಾಡಲಿ ಅನ್ನುವ ಅರ್ಥ. ಓಂಕಾರ ಇಡೀ ಸೃಷ್ಟಿಯ ಮೂಲ ರೂಪವನ್ನು ಹೇಳುವಂತಹ ಶಬ್ದ. ಭೂರ್ಭುವಸ್ವಃ ಇಡೀ ಲೋಕಗಳು. ತತ್ ಸವಿತುಃ ವರೇಣ್ಯಂ ಭರ್ಗಃ ದೇವಸ್ಯ ಧೀಮಹಿ, ಆ ಶ್ರೇಷ್ಠವಾದ ಇಡೀ ಸೃಷ್ಟಿಯನ್ನು, ಸೃಷ್ಟಿಗೆ ಜನ್ಮ ಕೊಟ್ಟಂತಹ ಸವಿತೃನಾಮಕನಾದ ಭಗವಂತನ ಭರ್ಗಃ ಧೀಮಹಿ, ಅವನ ಮೂಲ ಸ್ವರೂಪವನ್ನು ಧ್ಯಾನ ಮಾಡ್ತೀವಿ. ಧಿಯಃ ಯಹ ನಃ ಪ್ರಚೋದಯಾತ್, ಆ ದೇವರು ನಮಗೆಲ್ಲ ಧಿಯಃ ನಿಜವಾದ ಜ್ಞಾನ, ಇಹದ ಪರದ ಜ್ಞಾನವನ್ನು ಪ್ರಚೋದನೆ ಮಾಡಲಿ, ಅನುಗ್ರಹ ಮಾಡಲಿ ಅಂತ ಗಾಯತ್ರಿ ಮಂತ್ರದ ಅರ್ಥ. ಈ ಅರ್ಥಾನುಸಂಧಾನ ಮಾಡ್ತಾ ಜಪ ಮಾಡಬೇಕು. ಬರೀ ಇಷ್ಟೇನಾ? ಅಲ್ಲ, ಇನ್ನು ಧ್ಯಾನ ಅಂತ ಒಂದುಂಟು. ಆ ಧ್ಯಾನ ಅಂದರೆ ಏನು, ಧ್ಯಾನ ಹೇಗೆ ಮಾಡಬೇಕು ಅದನ್ನು ನೋಡಬೇಕಿನ್ನು.